ನಮ್ಮ ಬಡವರ ಬಂಧು, ದೀನದಲಿತರ ಆಶಾಕಿರಣ, ಜನಮೆಚ್ಚಿದ ನಾಯಕ, ಕೋಲಾರ ಶಾಸಕರಾದಂಥ ಸನ್ಮಾನ್ಯ ಕೊತ್ತೂರು ಜಿ ಮಂಜಣ್ಣನವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ನಮ್ಮ KPCC ಕಾರ್ಮಿಕ ವಿಭಾಗದ ವತಿಯಿಂದ ಕೋರ್ತಾ ಇದ್ದೇವೆ. ಅವರು ಸಾವಿರಾರು ವರ್ಷಗಳು ಇದೇ ರೀತಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೋಬೇಕು, ನಮ್ಮಂತ ಬಡವರಿಗೆಲ್ಲ ಆದರ್ಶವಾಗಿ ನಿಲ್ಬೇಕು. ಸುಮಾರು ಆ, ವರ್ಷಗಳಿಂದ ಅವರು ಮುಳಬಾಗಿಲು ತಾಲೂಕಲ್ಲಿ ಸಮಾಜ ಸೇವೆ ಮಾಡಿಕೊಂಡು, ಶಾಸಕರಾಗಿ ನಮ್ಮೆಲ್ಲರನ್ನು ನಡ್ಸ್ಕೊಂಡು, ನಮ್ಮಂತ ಬಡವ್ರನ್ನೆಲ್ಲ ಒಬ್ಬ ಒಂದು ಸ್ಥಾನಕ್ಕೆ ತಗೊಂಡ್ಬಂದಿದ್ದಾರೆ. ಅವ್ರು ಚೆನ್ನಾಗಿರ್ಬೇಕು ಅಂತ ನಾವು KPCC ಕಾರ್ಮಿಕ ವಿಭಾಗ ವತಿಯಿಂದ ಕೋರ್ತಾ ಇದ್ದೀವಿ, ಶುಭ ಹಾರೈಸ್ತಾ ಇದ್ದೀವಿ. ನಮ್ಮ ಬಡವರ ಬಂಧು, ದೀನದಲಿತರ ಆಶಾಕಿರಣ, ಜನಮೆಚ್ಚಿದ ನಾಯಕ, ಕೋಲಾರ ಶಾಸಕರಾದಂಥ ಸನ್ಮಾನ್ಯ ಕೊತ್ತೂರು ಜಿ ಮಂಜಣ್ಣನವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ನಮ್ಮ KPCC ಕಾರ್ಮಿಕ ವಿಭಾಗದ ವತಿಯಿಂದ ಕೋರ್ತಾ ಇದ್ದೇವೆ. ಅವರು ಸಾವಿರಾರು ವರ್ಷಗಳು ಇದೇ ರೀತಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೋಬೇಕು, ನಮ್ಮಂತ ಬಡವರಿಗೆಲ್ಲ ಆದರ್ಶವಾಗಿ ನಿಲ್ಬೇಕು. ಸುಮಾರು ಆ, ವರ್ಷಗಳಿಂದ ಅವರು ಮುಳಬಾಗಿಲು ತಾಲೂಕಲ್ಲಿ ಸಮಾಜ ಸೇವೆ ಮಾಡಿಕೊಂಡು, ಶಾಸಕರಾಗಿ ನಮ್ಮೆಲ್ಲರನ್ನು ನಡ್ಸ್ಕೊಂಡು, ನಮ್ಮಂತ ಬಡವ್ರನ್ನೆಲ್ಲ ಒಬ್ಬ ಒಂದು ಸ್ಥಾನಕ್ಕೆ ತಗೊಂಡ್ಬಂದಿದ್ದಾರೆ. ಅವ್ರು ಚೆನ್ನಾಗಿರ್ಬೇಕು ಅಂತ ನಾವು KPCC ಕಾರ್ಮಿಕ ವಿಭಾಗ ವತಿಯಿಂದ ಕೋರ್ತಾ ಇದ್ದೀವಿ, ಶುಭ ಹಾರೈಸ್ತಾ ಇದ್ದೀವಿ.